ಕೊಟ್ಟಿದ್ದಿದ್ರೆ ಎಲ್ಲ ದಾರಿಗೆ ಬಂದಿರೋರು.
ಹ್ಮ್ ಯಾರು ಕೊಟ್ಟಿಲ್ಲ.
ಕೊಡಲ್ಲ ಯಾರುವೆ.
ಓಟು ಓಟು ಸರ್, ಅದು ಓಟು ವಿಚಾರ.
ಹಾ. ಹೊಡೆದ್ಬಿಟ್ನಂತೆ, ಇನ್ಮೇಲಿಂದ ಇಳಿದು ಬಂದ್ಬಿಟ್ಟ ಇವನು, ಹೊಡೆದ್ಬಿಡಕ್ಕೆ ಇವ್ರ ಅಪ್ಪನ ಮನೆದು. ಅಷ್ಟು ವಯಸ್ಸಾಗಿದೆ ಅವ್ರಿಗೆ.
ಅಳ್ತಾರೆ ಸರ್ ಪಾಪ ಅವರು.
ಅಳೋದು ಬೇರೆ ವಿಚಾರ, ನೋಡ್ದೆ ಈಗ ಅವ್ರನ್ನ, ವಯಸ್ಸಾಗಿದೆ.
ಹೌದು.
ರಾಮಲಿಂಗಾರೆಡ್ಡಿ ಅವರೇ, ಈ ಸುಖಕ್ಕೆ ನಿಮಗೆ ಮಂತ್ರಿಗಿರಿ ಯಾಕೆ ಬೇಕು? ನಿಮ್ಮ ನೌಕರರನ್ನ ಪ್ರೊಟೆಕ್ಟ್ ಮಾಡ್ಕೊಳಕ್ ಆಗದೆ ಇದ್ರೆ. ದೇವ್ರು ನಿಮ್ಗೆಲ್ಲ ಕೊಟ್ಟಿದ್ದಾನೆ, ರಿಸೈನ್ ಮಾಡಿ ನೆಮ್ಮದಿಯಾಗಿರಿ ಮನೆಯಲ್ಲಿ ಸುಮ್ಮನೆ. ನಿಮಗೆ ದೇವ್ರು ಏನೂ ಕೊರತೆ ಮಾಡಿಲ್ಲ, ನಿಮ್ಗೆಲ್ಲ ಕೊಟ್ಟಿದ್ದಾನೆ. ನೀವು ಏನೇನು ಬಯಸಿದ್ರಿ ಎಲ್ಲ ಆಗೂ ಹೋಗಿದೆ. ಯಾಕೆ ಬೇಕು ಈ ಜೀತದ ಥರ ಮಂತ್ರಿಗಿರಿ ಮಾಡ್ಕೊಂಡಿರಕ್ಕೆ? ಬಿಸಾಕಿ ಸುಮ್ಮನೆ ಅದನ್ನ ಕಿತ್ತು. Is this the way? You have not even spoken. ಒಂದು ವರ್ಡ್ ಮಾತಾಡಿಲ್ಲ. ನನಗೆ ಅವ್ರು ನೋಡಿದ್ರೆ ನಿಮ್ಮನ್ನು ನೋಡ್ದಂಗೆ ಅನ್ನಿಸ್ತಿತ್ತು, ಯಾಕೋ ಫೇಸ್ ಕಟ್ಟುವೆ. ಇದೇನಾ ನಿಮ್ದು ಮಾನವೀಯತೆ? ಸಿದ್ದರಾಮಯ್ಯನವರು ಪುಂಗಿ ಪುಂಗಿ ಬರೀತೀರಲ್ಲ ಕುತ್ಕೊಂಡು, ಟ್ವಿಟರು ಪಟರು ಮಟರು ಮಾನವೀಯತೆ ಅನ್ಕೊಂಡು ಬರೀತೀರಲ್ಲ, ಇದೇನಾ ನಿಮ್ಮ ಮಾನವೀಯತೆಗಳು? ಅಯೋಗ್ಯರನ್ನ ಕರ್ಕೊಂಬಂದು ಕಾಲು ಮುರಿದು ಹಲ್ಲುದುರ್ಸೋದ್ ಬಿಟ್ಬಿಟ್ಟು.